ನೋಡಿ, ಇಲ್ಲಿ ಅರ್ಧ ಗಂಟೆ ಆಯಿತು ನಾನು ಮತ್ತು ಮಗಳು ಕೂತ್ಕೊಂಡು, ನಮಗೆ ಹಸಿವು ಆಗ್ತಾಯಿದೆ. ಹಾಗೆ ಇಲ್ಲಿ ಹೋಳಿಗೆ ಇತ್ತು, ಹೋಳಿಗೆ ತಿನ್ನೋದಕ್ಕೆ ಶುರು ಮಾಡಿದ್ದೀವಿ. ಪ್ರಜ್ಞಾ ಅವರು ಎಷ್ಟು ಗಂಟೆಗೆ ತಿಂಡಿ ಹಾಕ್ತಾರೆ ಗೊತ್ತಿಲ್ಲ.
ಇಲ್ಲಿ ದೋಸೆ ರೆಡಿ ಇದೆ ಫ್ರೆಂಡ್ಸ್. ಸುಮ್ಮನೆ ಹೋಳಿಗೆ ತಿನ್ಕೊಂಡು ಕೂತ್ಕೊಂಡ್ರೆ ನಾನೇನು ಮಾಡೋಕ್ಕಾಗಲ್ಲ.
ಮಗಳಿಗೆ ಬೇಡ ಅಂತೆ. ನೋಡಿ ಫ್ರೆಂಡ್ಸ್, 10 ನಿಮಿಷ ಆಯಿತು, ಈ ದೋಸೆನ ಎಬ್ಬಿಸ್ತಾ ಇದ್ದಾಳೆ. ಗಂಡನನ್ನು ಎಬ್ಸಾಯಿತು, ದೋಸೆ ಮಾತ್ರ ಹೇಳ್ತಿಲ್ಲ.
Hello friends, welcome back to my channel. Good morning friends. ತುಂಬ ನಾಯ್ಸ್ ಇತ್ತು ಅಂತ ಹೇಳ್ಬಿಟ್ಟು ಇಲ್ಲಿ ಇವಾಗ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನಾನು ಇನ್ನೂ ರೆಕಾರ್ಡ್ ಮಾಡಿರೋದು ಇನ್ನೂ ಕರೆಕ್ಟಾಗಿ ಕೇಳಿಸ್ತಾ ಇರಲಿಲ್ಲ, ಅದಕ್ಕೋಸ್ಕರ ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ದೋಸೆ ಶಬ್ದಕ್ಕಂತೂ ಏನಂದರೆ ಏನೂ ಕೇಳಿಸಲ್ಲ. ಹಾಗೆ ಬನ್ನಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಇವತ್ತು ಬೆಳಗ್ಗೆ ಬೇಗನೆ ಪಾಪು ಕೂಡ ಎದ್ದಿದ್ಲು. ಹಾಗೆ ಅಪ್ಪ ಮತ್ತು ಮಗಳು ಇಲ್ಲೇ ಕೂತ್ಕೊಂಡು ಮಾತಾಡ್ತಾ ಇದ್ರು, ನನ್ನ ಕಾಲು ಎಳ್ಕೊಂಡು ಕೂತಿದ್ರು ಇಲ್ಲಿ. ಹಾಗೆ ದೋಸೆ ಕೂಡ ಆಗ್ತಾಯಿತ್ತು, ಆಲ್ಮೋಸ್ಟ್ ದೋಸೆ ಕೂಡ ರೆಡಿ ಆಗಿದೆ. ಇವತ್ತು ಬದನೆಕಾಯಿ ದೋಸೆ ಅಂತ ಮಾಡ್ತೀವಿ ನಾವು. ಅಂದರೆ ಸ್ವಲ್ಪ ಎಳೆ ತೆಂಗಿನಕಾಯಿ ಬರುತ್ತಲ್ವ, ಅದರಿಂದ ಮಾಡುವಂಥ ದೋಸೆ. ಬಟ್ ಅದು ಸ್ವಲ್ಪ ಅಷ್ಟು ಬೇಗ ಈಸಿಯಾಗಿ ಏನೋ ಹೇಳ್ತಾ ಇರಲಿಲ್ಲ, ಏನೋ ಗೊತ್ತಿಲ್ಲ. ಯೂಶ್ವಲಿ ಆ ಥರ ದೋಸೆ ಕ್ಲೀನಾಗಿ ಎದ್ದೇಳುತ್ತೆ, ಬಟ್ ಇವತ್ತೇನೋ ಅದು ಕರೆಕ್ಟಾಗಿ ಬಂದಿಲ್ಲ. ಬಟ್ ಸ್ವಲ್ಪ ಟೈಮ್ ತೊಗೊಂಡು ದೋಸೆ ತೆಗೆದ್ರೆ ಕ್ಲೀನಾಗಿ ಬರ್ತಾಯಿತ್ತು. ಬಟ್ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳ್ತಾ ಇತ್ತು. ಹಂಗೆ ಅದನ್ನೇ ರೇಗಿಸ್ಕೊಂಡಿದ್ರು. ಸರಿ ಅಂತ ಹಾಗೆ ಮಾತಾಡಿಕೊಂಡು ದೋಸೆ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಇವಾಗ ನಾನು ನಿಮ್ಗೊಂದೊಳ್ಳೆ ರೆಸಿಪಿನ ಶೇರ್ ಮಾಡ್ತೀನಿ. ಈ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಸೂಸ್ಲ ಅಂತ ಮಾಡ್ತಾರೆ ಚುರುಮುರಿಯಿಂದ. ಅದನ್ನು ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ನಾನು ಯಾವ ಥರ ಮಾಡಿದ್ದೆ ಅಂತಲೂ ಶೇರ್ ಮಾಡ್ತಾಯಿದ್ದೀನಿ. ಈ ಥರ ಹುರಿಯಕ್ಕಿನಲ್ಲಿ ಮಾತ್ರನೇ ಇದು ಚೆನ್ನಾಗಾಗುತ್ತೆ. ನಾರ್ಮಲ್ ನಿಮಗೆ ಚುರುಮುರಿ ಮಾಡೋಕ್ಕೆ ಅಂತ ಹುರಿಯಕ್ಕಿ ಬರುತ್ತಲ್ವ, ಅದರಿಂದ ಚೆನ್ನಾಗಿ ಬಗಲ್ಲ. ಸೂಸ್ಲ ಮಾಡೋಕ್ಕೆ ಅಂತ ಹುರಿಯಕ್ಕಿ ನೋಡಿ ಈ ಥರ ತೆಳ್ಳಗಿರೋದು ಬರುತ್ತೆ. ಈ ನಾನು ತೊಗೊಂಡು ಬಂದಿರೋದು ಇದನ್ನು ಬಂದು ಪುತ್ತೂರು ಸೋಮವಾರ ಸಂತೆ ಇರುತ್ತೆ, ಅಲ್ಲಿ ಒಬ್ಬರು ಅಜ್ಜಿ ಮಾರ್ತಾ ಇರ್ತಾರೆ, ಅಲ್ಲಿಂದ ತೊಗೊಂಡು ಬಂದಿರೋದು. ಎಸ್ಪೆಷಲಿ ಸೂಸ್ಲ, ಒಗ್ಗರಣೆ ಮಂಡಕ್ಕಿ ಈ ಥರ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದು. ತುಂಬ ಚೆನ್ನಾಗಿತ್ತು ಕೂಡ. ಅದರಲ್ಲಿ ಮಾಡಿರೋದು ಕೂಡ ಸೇಮ್ ನಾವು ಮುಂಚೆ ಒಂದ್ಸಲಿ ನಾರ್ತ್ ಕರ್ನಾಟಕ ಎಲ್ಲ ಹೋಗಿದ್ದಾಗ ತಿಂದಿದ್ದಂಗೆ ಆಗಿತ್ತು. ಸೊ ಅದರ ರೆಸಿಪಿನ ಇವಾಗ ಶೇರ್ ಮಾಡ್ತೀನಿ. ಇದನ್ನು ನೀವು ಬೆಳಗಿನ ಬ್ರೇಕ್ಫಾಸ್ಟ್ಗಾದರೂ ಮಾಡ್ಬೋದು, ಸಂಜೆ ತಿಂಡಿ ಸ್ನ್ಯಾಕ್ಸ್ ಥರನೂ ಕೂಡ ತಿನ್ಕೋಬೋದು. ತುಂಬ ಲೈಟಾಗಿರುತ್ತೆ ಆ್ಯಂಡ್ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ಹಸಿಮೆಣಸಿನ್ಕಾಯಿ, ಟೊಮೆಟೊ, ಈರುಳ್ಳಿ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಿಷ್ಟು ತರಕಾರಿ ಇದ್ದರೆ ಸಾಕು, ಬೇರೆ ಏನೂ ಎಕ್ಸ್ಟ್ರಾ ಏನೂ ಬೇಕಾಗಲ್ಲ. ತುಂಬ ಸಿಂಪಲಾಗಿ ತುಂಬ ಈಸಿಯಾಗಿ ಮಾಡ್ಕೋಬೋದು. ಫಸ್ಟು ನಾನಿಲ್ಲಿ ನಾವೇನು ತೊಗೊಂಡಿದ್ವಿ ಹುರಿಯಕ್ಕಿನ ನೀರಲ್ಲಿ ಒಂದ್ಸರಿ ಹಾಕ್ಬಿಟ್ಟು ಚೆನ್ನಾಗಿ ತೊಳ್ಕೊಂಡಂಗೆ ಮಾಡಿ ಅದನ್ನೆಲ್ಲ ನೀರನ್ನು ಹಿಂಡಿ ಇವಾಗ ಎತ್ತಿಟ್ಕೊಂಡಿದ್ದೀನಿ. ಅದು ಫುಲ್ ಮೆತ್ತಗಾಗತ್ತೆ. ಆವಾಗ ಒಂದ್ಸಲ ನೀರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ತೋಯಿಸ್ಕೊಂಡು ಅದನ್ನು ಸ್ವಲ್ಪ ಹಿಂಡ್ಕೊಂಡು ಈ ಥರ ತೆಗೆದಿಟ್ಕೊಂಡಿದ್ದೀನಿ. ಸಾಫ್ಟ್ ಆಗಿದೆ ನೋಡಿ. ಇವಾಗ ಜಾಸ್ತಿ ನೀರನ್ನು ಹಿಂಡ್ಕೊಂಡು ಹೋಗೋ ಅವಶ್ಯಕತೆ ಕೂಡ ಇಲ್ಲ, ಸ್ವಲ್ಪ ಮೇಲಿಂದ ಹಿಂಡ್ಕೊಂಡ್ರೆ ಸಾಕು. ಇದಿಷ್ಟಕ್ಕೆ ನಾನಿವಾಗ ಇವಾಗ ಇಲ್ಲಿ ಚುರುಮುರಿಗೆ ನಾನು ಇವಾಗ ಇದಕ್ಕೊಂದು ಸ್ವಲ್ಪ ಪುಟಾಣಿ ಹುರಿಗಡಲೆ ಬರುತ್ತಲ್ವ ಪುಟಾಣಿ, ಅದರದ್ದು ಪುಡಿ ಒಂದೆರಡು ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಸಕ್ಕರೆ ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಇಲ್ಲೊಂದು ಬಾಣಲೆ ಇಟ್ಟು ಅದಕ್ಕೆ ಒಂದು 4ರಿಂದ 5 ಚಮಚ ಆಗುವಷ್ಟು ಎಣ್ಣೆ, ಹಾಗೆಯೇ ಕಡಲೆಕಾಯಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಎಣ್ಣೆ ಒಂದು ನೀವು ಮಾಡೋ ಕ್ವಾಂಟಿಟಿ ನೋಡ್ಕೊಂಡು ಹಾಕಿ. ತುಂಬ ಎಣ್ಣೆ ಕಮ್ಮಿ ಹಾಕಿದ್ರೂ ಚೆನ್ನಾಗಾಗಲ್ಲ, ಜಾಸ್ತಿ ಹಾಕ್ಕೊಂಡ್ರೂ ಚೆನ್ನಾಗಾಗಲ್ಲ, ಸ್ವಲ್ಪ ಡ್ರೈ ಡ್ರೈ ಅಂತ ಅನ್ನಿಸ್ಬಿಡತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಒಂದು 4ರಿಂದ 5 ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಕಡಲೆಕಾಯಿ ಬೀಜ ಎಲ್ಲ ಚೆನ್ನಾಗಿ ಹುರ್ಕೊಂಡ ನಂತರ ಒಂದು ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಇದಿಷ್ಟು ಹಾಕಿ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ, ಕರಿಬೇವು ಸೊಪ್ಪು, ಹಸಿಮೆಣಸಿನ್ಕಾಯಿ, ಟೊಮೆಟೊ ಇದಿಷ್ಟು ಹಾಕಿ ಕ್ಲೀನಾಗಿ ಅದನ್ನು ಬೇಯಿಸ್ಕೋಬೇಕು. ಟೊಮೆಟೊ ಎಲ್ಲ ಮೆತ್ತಗಾಗಬೇಕು, ಆವಾಗ ಅದು ತುಂಬ ಸಾಫ್ಟಾಗಿ ಚೆನ್ನಾಗಾಗುತ್ತೆ. ಹಸಿ ಹಸಿ ಇದ್ದರೆ ಚೆನ್ನಾಗಾಗಲ್ಲ. ಸೊ ಸ್ವಲ್ಪ ಲೋ ಫ್ಲೇಮ್ ಮಾಡಿ ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೋಬೋದು. ನಿಮಗೆ ಇದಕ್ಕೆ ಶೇಂಗಾ ಬೇಡ ಅಂತಂದರೆ ನೀವು ಸ್ಕಿಪ್ ಕೂಡ ಮಾಡ್ಬೋದು. ಬಟ್ ಈ ಸೂಸ್ಲಕ್ಕೆಲ್ಲ ಕಡಲೆಕಾಯಿ ಬೀಜ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ. ಇವಾಗ ಟೊಮೆಟೊ ಒಂದು ಸ್ವಲ್ಪ ಸಾಫ್ಟ್ ಆಗ್ತಾ ಇದೆ ಅನ್ನೋವಾಗ ನಾನು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅದ್ರ ಜೊತೆಗೆ ಅರಿಶಿನ ಪುಡಿನ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ಟೊಮೆಟೊ ಎಲ್ಲ ಮೆತ್ತಗಾಗಿದೆ ಅಂತಂದಾಗ ನಾನೊಂದು ಸಣ್ಣ ಪೀಸ್ ಆಗುವಷ್ಟು ಬೆಲ್ಲವನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ನಿಮಗೆ ಬೇಕು ಅಂತಂದರೆ ಬೆಲ್ಲ ಹಾಕ್ಕೋಬೋದು, ಇಲ್ಲ ಅಂತಂದರೆ ಸಕ್ಕರೆ ಕೂಡ ಹಾಕ್ಕೋಬೋದು. ಬಟ್ ನಾನು ಆಲ್ರೆಡಿ ಹುರಿಯಕ್ಕಿನ ನೆನೆಸ್ಕೊಂಡಿಟ್ಟಿದ್ದೀನಲ್ಲ, ಅದಕ್ಕೆ ನಾನು ಒಂದು ಸ್ವಲ್ಪ ಸಕ್ಕರೆ ಕೂಡ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಚೂರು ಇದಕ್ಕೆ ಬೆಲ್ಲ ಹಾಕ್ಕೊಂಡಿದ್ದೀನಿ, ಜಸ್ಟ್ ಫಾರ್ ಟೇಸ್ಟು. ಅದು ಹುಳಿ, ಸಿಹಿ, ಒಂದು ಸ್ವಲ್ಪ ಖಾರ ಈ ಥರ ಇರುತ್ತೆ ಟೇಸ್ಟು. ಬರೀ ಖಾರ ಇದ್ರೂ ಚೆನ್ನಾಗಾಗಲ್ಲ, ಒಂದು ಸ್ವಲ್ಪ ಲೈಟಾಗಿ ಒಂದು ಸ್ವಲ್ಪ ಸ್ವೀಟ್ ಇದ್ದರೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಕೂಡ ಇದನ್ನು ಯೂಟ್ಯೂಬ್ ನೋಡಿನೇ ಕಲ್ತಿರೋದು. ಬಟ್ ಟೇಸ್ಟ್ ಎಕ್ಸಾಕ್ಟ್ಲಿ ನಾವು ಮುಂಚೆ ಹೆಂಗೆ ತಿಂದಿದ್ವಿ ಅಲ್ವಾ, ಅದೇ ಥರನೇ ಬಂದಿತ್ತು. ಸಕ್ಕತ್ತಾಗಿತ್ತು, ನನಗೆಲ್ಲ ಇಷ್ಟ ಆಯಿತು ತುಂಬಾ. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಇದಿವಾಗ ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದಿದೆ ಅಂತ ಅಂದಾಗ ನಾನು ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿದ್ದೀನಿ. ಹಾಗೆ ಒಂದು ಕಾಲು ಗ್ಲಾಸ್ ಆಗೋವಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. ನೀವು ಅನ್ಕೋಬೋದು ಇದ್ರಲ್ಲಿ ಟೊಮೆಟೊ ಎಲ್ಲ ಹುಳಿ ಇರುತ್ತೆ, ಹಾಲು ಒಡೆದೋಗಲ್ವಾ ಅಂತ. ಆ ಥರ ಎಲ್ಲ ಏನೂ ಆಗಲ್ಲ. ನೀವು ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದಿದೆ ಅಂತಂದಾಗ ಒಂದು ಕಾಲು ಗ್ಲಾಸ್ ಆಗುವಷ್ಟು ಹಾಲನ್ನು ಹಾಕ್ಕೋಬೇಕು. ಆವಾಗಲೇ ಇದಕ್ಕೆ ಟೇಸ್ಟು ತುಂಬ ಚೆನ್ನಾಗಿ ಆಗುತ್ತೆ. ಕಾಯಿಸಿ ಆರಿಸಿರೋ ಹಾಲನ್ನು ಹಾಕ್ತಾಯಿದ್ದೀನಿ. ಜಸ್ಟ್ ಕಾಲು ಲೋಟ ಸ್ವಲ್ಪ ಸ್ವಲ್ಪನೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಕುದಿಸ್ಕೊಬೇಕು. ತುಂಬ ನೀರು ನೀರಾಗಿ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ನೋಡಿ ನಾನು ಹೆಂಗೆ ಮಾಡ್ತಾಯಿದ್ದೀನಲ್ವ ಆ ಥರ ಮಾಡಿಕೊಂಡ್ರೆ ಆಯಿತು. ತುಂಬ ಚೆನ್ನಾಗಿ ಆಗುತ್ತೆ ಮಾತ್ರ ಇದು. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿಲ್ಲ ಯಾವತ್ತು ಅಂತಂದರೆ ಟ್ರೈ ಮಾಡಿ ನೋಡಿ. ಇವಾಗ ಈ ಥರ ಆಗಿದೆ. ಇದಿನ್ನು ರೆಡಿ ಆಯಿತು ಆಲ್ಮೋಸ್ಟ್. ಚೆನ್ನಾಗಿ ಒಂದು ಕುದಿ ಬಂದರೆ ಸಾಕು. ಇವಾಗ ಇದು ರೆಡಿ ಆಗಿದೆ. ಇದಕ್ಕೆ ಇವಾಗ ನಾವು ತೋಯಿಸ್ಕೊಂಡಿರುವಂತಹ ಚುರುಮುರಿನ ಹಾಕ್ಕೊಂಡ್ರೆ ಆಯಿತು. ಹುರಿ ಅಕ್ಕಿ ಅಂತಲೂ ಹೇಳ್ತಾರೆ, ಮಂಡಕ್ಕಿ ಅಂತಲೂ ಹೇಳ್ತಾರೆ. ನೋಡಿ ಎಷ್ಟು ಸಾಫ್ಟಾಗಿದೆ ಗೊತ್ತಾ, ತುಂಬ ಬೌನ್ಸಿಯಾಗಿ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಇದು ಆಲ್ರೆಡಿ ನಾನಿಲ್ಲಿ ಪುಟಾಣಿ ಬರುತ್ತಲ್ವ, ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಜಸ್ಟ್ ಹಾಗೇ ಪುಡಿ ಮಾಡಿರೋದು, ಏನು ಹುರ್ಕೊಂಡೆಲ್ಲ ಅಲ್ಲ. ಅದನ್ನು ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ತುಂಬ ಹಾಕ್ಕೊಂಡ್ರೆ ಡ್ರೈ ಡ್ರೈ ಅನಿಸುತ್ತೆ. ಸೊ ನೀವು ಒಂದೆರಡು ಸ್ಪೂನ್ ಹಾಕ್ಕೊಂಡು ನೋಡಿ, ನೀವು ಮಾಡೋ ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಜಾಸ್ತಿ ಹಾಕಿದ್ರೂ ಚೆನ್ನಾಗಿರಲ್ಲ, ಕಡಿಮೆ ಹಾಕಿದ್ರೂ ಚೆನ್ನಾಗಿರಲ್ಲ. ನಾನು ಇಷ್ಟಕ್ಕೆ 3 ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಕರೆಕ್ಟಾಗಿ ಆಗಿತ್ತು ಮಾತ್ರ.
ಸ್ವಲ್ಪ ಸ್ಪೈಸಿಯಾಗಿ ಮಾಡ್ಕೋಬೇಕು ಇದನ್ನು, ಆವಾಗಲೇ ಚೆನ್ನಾಗಿರುತ್ತೆ. ಹಾಗೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬ ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ಕೂಡ ಮಾಡಿಕೊಂಡು ತಿನ್ಬೋದು. ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನೀವು ಮುಂಚೆನೇ ಮಾಡ್ತಾಯಿದ್ರೆ ಯಾವ ಥರ ಮಾಡ್ತೀರಂತನೂ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದಾಗಿತ್ತು ಒಂದು ರೆಸಿಪಿ ನಿಮಗೆ. ನಾನು ತುಂಬ ಲಾಂಗ್ ಬ್ಯಾಕ್ ಇದನ್ನು ಶೂಟ್ ಮಾಡಿ ಇಟ್ಕೊಂಡಿದ್ದೆ, ಬಟ್ ನನಗೆ ಶೇರ್ ಮಾಡೋಕ್ಕೇ ಆಗಿರಲಿಲ್ಲ. ಇವತ್ತು ಶೇರ್ ಮಾಡಿಕೊಂಡೆ. ಹೋಪ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹಾಗೆ ಜೋರಾಗಿ ಮಳೆ ಕೂಡ ಬರ್ತಾಯಿತ್ತು. ಇಲ್ಲಿ ಮೇಲೆಗಡೆ ಬಂದಿದ್ದೀವಿ ಇವಾಗ, ಸ್ವಲ್ಪ ಹೊತ್ತು ಇಲ್ಲಿ ಕೂತಿದ್ದು ಹೋಗೋಣ ಅಂತ. ಇಲ್ಲಿ ಈ ಥರ ಮಳೆ ಬರೋವಾಗ ಇಲ್ಲಿ ಸ್ವಿಂಗಲ್ಲಿ ಕುತ್ಕೊಳ್ಳೋಕೆ ತುಂಬ ಚೆನ್ನಾಗಿರುತ್ತೆ. ಏನೇನಂದರೆ ಸ್ವಲ್ಪ ಹಲಸಿನಕಾಯಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ, ಅದನ್ನು ಇನ್ನೊಂದು ಸ್ವಲ್ಪ ಕ್ಲೀನ್ ಮಾಡಿ ಇಡಬೇಕು. ಯಾಕೆ ಅಂತಂದರೆ ಉಪ್ಪಲ್ಲಿ ಹಾಕಿಡೋಕ್ಕೆ. ಹಾಗಾಗಿ ಸ್ವಲ್ಪ ಹೊತ್ತಲ್ಲೇ ಕೆಳಗಡೆ ಬಂದ್ವಿ. ನೋಡಿ ಇಷ್ಟಿದೆ ಇನ್ನು ಇದನ್ನೆಲ್ಲನೂ ಕ್ಲೀನ್ ಮಾಡಿ ಎತ್ತಿಟ್ಕೊಬೇಕು. ಒಂದು ಸ್ವಲ್ಪ ದೋಸೆ ಮಾಡೋಣ, ಹಾಗೆ ಇನ್ನೊಂದು ಸ್ವಲ್ಪ ಮಿಕ್ಕಿರೋದನ್ನೆಲ್ಲ ಉಪ್ಪಲ್ಲಿ ಹಾಕಿ ಇಡೋಣ ಅಂತ ಅಂದ್ಕೊಂಡಿದ್ದೀವಿ. ಈ ಥರ ಮಾಡೋದ್ರಿಂದ ಒಂದು ಸ್ವಲ್ಪ ನಿಮಗೆ ಯಾವಾಗಾದರೂ ಅಡುಗೆಗೆಲ್ಲ ಉಪಯೋಗಿಸ್ಕೋಬೋದು. ಏನಾದರೂ ಪಲ್ಯ ಆಗಿರ್ಬೋದು, ಗೊಜ್ಜಾಗಿರ್ಬೋದು, ಅಥವಾ ರೊಟ್ಟಿ ಆಗಿರ್ಬೋದು, ಈ ಥರದನ್ನೆಲ್ಲ ಮಾಡ್ಬೋದು. ಸ್ನ್ಯಾಕ್ಸ್ ಕೂಡ ಮಾಡ್ಬೋದು ಇದರಿಂದ. ಅದಕ್ಕೋಸ್ಕರ ಇವಾಗೆಲ್ಲನೂ ಕ್ಲೀನ್ ಮಾಡಿ ಇಟ್ಕೊತಾ ಇದ್ದೀನಿ. ಪಾಪು ಕೂಡ ಎಲ್ಲ ನನ್ನ ಜೊತೆಗೇ ಆಟ ಆಡ್ತಾ ಇದ್ಲು. ಹಾಗೆ ಹೊರಗಡೆ ಜೋರಾಗಿ ಮಳೆ ಬರ್ತಾ ಇತ್ತು ಅಲ್ವಾ, ಕಾರಂತೂ ತೊಳೆದೇ ತುಂಬಾ ದಿನ ಆಗೋಗಿತ್ತು. ಸರಿ ಅಂತ ಹೇಳಿಬಿಟ್ಟು ಸ್ವಲ್ಪ ಕ್ಲೀನ್ ಆದರೂ ಮಾಡೋಣ, ತುಂಬ ಟೈಮಿಂದ ತೊಳಿಬೇಕು ಅಂತ ಅಂದ್ಕೊತಾ ಇದ್ವಿ, ಬಟ್ ಆಗ್ತಾನೆ ಇರಲಿಲ್ಲ. ಕಾರು ಒಳಗಡೆ ಎಲ್ಲ ಸಿಕ್ಕಾಪಟ್ಟೆ ಧೂಳಾಗ್ಬಿಟ್ಟಿತ್ತು, ಮಣ್ಣು ಎಲ್ಲ ಆಗಿಬಿಟ್ಟು. ಹಾಗಾಗಿ ಇವಾಗ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಸ್ವಲ್ಪ ಕ್ಲೀನ್ ಮಾಡಿದ್ವಿ. ಹೆಂಗೂ ಮಳೆ ಬರ್ತಾ ಇತ್ತು ಅಂತ ಹೇಳ್ಬಿಟ್ಟು ಹೊರಗಡೆ ನಿಲ್ಸೋಕ್ಕೆ ಹೇಳಿದ್ದೆ, ಅವಾಗ ಒಂದು ಸ್ವಲ್ಪ ಈಸಿ ಆಗುತ್ತೆ ಅಂತ ಹೇಳಿ. ಇವಾಗ ಅದನ್ನೆಲ್ಲ ಒಂದು ಸ್ವಲ್ಪ ಸೋಪೆಲ್ಲ ಹಾಕಿ ಸ್ವಲ್ಪ ಕ್ಲೀನಾಗಿ ಒರೆಸ್ಕೊಂಡು ತೊಳ್ಕೊಂಡು ಇವಾಗ ನೀರು ಹಾಕ್ತಾಯಿದ್ದೀವಿ. ಪಾಪು ಕೂಡ ನನಗೆ ಇಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾಳೆ. ಅವಳಿಗೆ ಆಲ್ರೆಡಿ ಸ್ನಾನ ಎಲ್ಲ ಆಗಿತ್ತು, ಬಟ್ ಇವಾಗ ಮತ್ತೆ ಸ್ನಾನ ಮಾಡಿಸ್ಬೇಕು. Because ಅಷ್ಟೊಂದು ಒದ್ದೆ ಆಗಿಬಿಟ್ಟಿದ್ದಾಳೆ ಅಲ್ಲೇ ಆಟ ಆಡ್ಕೊಂಡಿದ್ದಿದ್ರಿಂದ. ಅವಳಂತೂ ಬರೋಕ್ಕೇ ರೆಡಿ ಇಲ್ಲ, ಇಲ್ಲೇ ಆಟ ಆಡ್ಕೊಂಡಿರೋಣ ಅನ್ನೋ ಥರ ಆಟ ಆಡ್ತಾಯಿದ್ಲು. ಇನ್ನೇನು ಕಾರ್ ಕೂಡ ಹಂಗೆ ಸ್ವಲ್ಪ ಕ್ಲೀನ್ ಮಾಡಿದ್ದೆಲ್ಲ ಆಯಿತು. ಆ್ಯಂಡ್ ಇದಾಗಿತ್ತು ಇವತ್ತಿನ ವ್ಲಾಗ್. ಒಂದು ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. ಹೋಪ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.